ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಗೌರಿ ಶಂಕರ ಸೀರಿಯಲಿನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಅವರೆಲ್ಲ ಪ್ಲೀಸ್ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಫ್ರೆಂಡ್ಸ್, ಪಾರ್ವತಿ ತುಂಬ ಖುಷಿಯಿಂದ ಈ ಕಡೆ ಭೈರದೇವಿಗೆ ಹೇಳ್ತಾ ಇರ್ತಾಳೆ, ಇಬ್ಬರು ಸೇರಿಕೊಂಡು ನಾವು ಶಂಕರನ ತುಂಬ ಚೆನ್ನಾಗಿ ನೋಡ್ಕೊಳ್ಳೋಣ. ಆಗಲೇ ಹೇಳ್ದಲ್ಲಕ್ಕ ನೀನೇ ದೇವಿಕಿ ಮತ್ತು ಹಾಗೆ ಯಶೋದ ಥರ ನಾವಿಬ್ಬರು ಅಂತ ಅಂದಲ್ಲ, ಹಂಗೆ ನಾವಿಬ್ಬರು ಅವನನ್ನು ನೋಡ್ಕೊಳ್ಳೋಣ, ಮನೆಯವರೆಲ್ಲರೂ ಖುಷಿಯಾಗಿರೋಣ ಅಂತ ತುಂಬ ಖುಷಿಯಿಂದ ಭೈರದೇವಿ ಹತ್ರ ಕೇಳ್ಕೊತಾ ಇರ್ತಾಳೆ.
ಹಾಗೆ ಭೈರದೇವಿ
ಏನು ಮಾಡದೆ ಒಳ್ಳೊಳಗೆ ಸ್ಮೈಲ್ ಮಾಡ್ತಾ ಇರಬೇಕಾದ್ರೆ ಹಾಗೆ ಗೌರಿ ಹತ್ರ ಹೇಳ್ತಾ ಇರ್ತಾಳೆ, ಗುಂಡನ ಜವಾಬ್ದಾರಿ ನಿಂದು ಅಂತ ಅನ್ಬೇಕಾದ್ರೆ ಅವಳಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಹಾಗೆ ಅಲ್ಲ ಅತ್ತೆ, ನನಗೆ ಯಾಕೆ ಹೇಳ್ತಾ ಇದ್ದೀರಾ, ಗುಂಡನ ಜವಾಬ್ದಾರಿ ಅಕ್ಕನಿಗಲ್ವಾ ಅಂತ ಅನ್ಬೇಕಾದ್ರೆ ಈ ಕಡೆ ಸುನಂದನ ಹತ್ರ ಬಂದ್ಬಿಟ್ಟು ಭೈರದೇವಿ ಹೇಳ್ತಾ ಇರ್ತಾಳೆ, ನೀನು ತುಂಬ ಒಳ್ಳೆಯವಳು, ದೇವ್ರಿಗೆ ನೀನಂತ ಅಂದರೆ ತುಂಬ ಇಷ್ಟ ಅಂತ ಅನ್ಬೇಕಾದ್ರೆ ಅವಳಿಗೆ ತುಂಬ ಆಶ್ಚರ್ಯ ಆಗ್ತಿರುತ್ತೆ. ಯಾಕೆ ಈ ರೀತಿ ಮಾತಾಡ್ತಿದ್ದೀರಾ ಅಂತ ಕೇಳ್ತಾ ಇರಬೇಕಾದ್ರೆ ಸಮಯ ಬಂದಾಗ ಎಲ್ಲ ನಿನಗೆ ಅರ್ಥ ಆಗುತ್ತೆ ಅಂತ ಹೇಳ್ತಾ ಇದ್ರೆ ಎಲ್ಲರೂ ತುಂಬ ಆಶ್ಚರ್ಯದಿಂದ ಭೈರದೇವಿ ಮುಖನ ನೋಡ್ತಾ ಇರ್ತಾರೆ. ಹಾಗೆ ಪಂಕಜ ಎಲ್ಲರೂ ನೋಡಿ ಹೇಳ್ತಾ ಇರ್ತಾಳೆ, ನನಗಂತೂ ಇವಾಗ ತುಂಬ ಅಂದರೆ ತುಂಬ ಖುಷಿ ಆಗ್ತಿದೆ ಅಮ್ಮರೇ, ಇಷ್ಟು ದಿನ ಈ ಮನೆ ದುಃಖದಲ್ಲೇ ಮುಳುಗಿತ್ತು, ಆದರೆ ಇನ್ಮೇಲೆ ಖುಷಿಯಿಂದ ತೇಲಾಡುತ್ತೆ ಅಂತ ಅಂದಾಗ ಗೌರನು ಸಹ ಫೈನಲಿ ತುಂಬ ಅಂದರೆ ತುಂಬ ಖುಷಿ ಆಗ್ತಿದೆ. ಈ ಮನೇಲಿ ಎಲ್ಲರೂ ಸಹ ತುಂಬ ತುಂಬ ಬೇಜಾರಿಂದ ಇದ್ದರು, ಎಷ್ಟೋ ಸಮಸ್ಯೆಗಳಿದ್ದು ಅದೆಲ್ಲ ಇವಾಗ ದೂರ ಆಗಿದೆ. ಇನ್ನೊಂದೇನು ಅಂತಂದರೆ ನೀವು MLA ಆದರೆ ಮುಗೀತು, ಇಲ್ಲಿರೋರೆಲ್ಲ ಯಾರನ್ನೂ ಹಿಡಿಯೋಕ್ಕಾಗಲ್ಲ ಅಂತ ಗೌರಿ ತುಂಬ ಖುಷಿಯಿಂದ ಹೇಳ್ತಾ ಇರ್ತಾಳೆ. ಹಾಗೆ ಹೌದಲ್ವಾ ಅಕ್ಕ, ಹೌದಲ್ವಾ ಅತ್ತೆ, ನಾವಿನ್ನ ಖುಷಿಯಾಗಿರ್ತೀವಿ ಅಂತ ಅಂದಾಗ ಹೌದವ್ವ, ನಮಗಂತೂ ಈ ಮನೇಲಿ ಖುಷಿನ ಖುಷಿ ಅಂತ ಹೇಳ್ತಾ ಇರಬೇಕಾದ್ರೆ ಮನೆ ಅಂತ ಅಂದಮೇಲೆ ಹಾಗೇನೆ ಪಾರ್ವತಿ ಎಲ್ಲ ಜವಾಬ್ದಾರಿನೂ ಸಹ ಎಣ್ಣೆ ಹೊತ್ಕೋತಾಳ ಅಲ್ವಾ ಅಂತ ಭೈರದೇವಿ ಹೇಳ್ತಾ ಇರ್ತಾಳೆ. ಹಾಗೆ ಹೆಣ್ಮಕ್ಳು ಎಲ್ಲ ಒಗ್ಗಟ್ಟಾಗಿದ್ದರೆ ಆ ಮನೆ ನಂದ ಗೋಕುಲ ಆಗುತ್ತೆ ಪಾರ್ವತಿ ಅಂತ ಭೈರದೇವಿ ಹೇಳ್ತಾ ಇದ್ದರೆ ಇವ್ರಿಗೆಲ್ಲರಿಗೂ ತುಂಬ ಖುಷಿಯಾಗಿರುತ್ತೆ. ಆದರೆ ಭೈರದೇವಿ ಮಾತ್ರ ಮತ್ತೇನೋ ಯೋಚನೆನ ಮಾಡ್ತಾ ನಿಂತ್ಕೊಬಿಡ್ತಾಳೆ. ಹಾಗೆ ಇನ್ನೊಂದು ಕಡೆ DC Malini coffee ಕುಡಿತಿರ್ಬೇಕಾದ್ರೆ ಅವಳ ಮಗಳು ಕನಸು ಅಮ್ಮ ಅಮ್ಮ ಅಂತ ಬರ್ತಾಳೆ. ಏಳು ಬಂಗಾರ, ಅಲ್ಲ ನೀನು ಯಾಕೆ ಇನ್ನೂ ರೆಡಿಯಾಗಿಲ್ಲ ಅಂತ ಅನ್ಬೇಕಾದ್ರೆ, ಅಮ್ಮ ಇವತ್ತೊಂದಿನ ಪ್ಲೀಸ್ ನೀನು ತಲೆ ಬಾಚ್ಕೊಡ್ತೀಯ ಅಂತ ಅಂದಾಗ, ಯಾಕೆ ಪುಟಾಣಿ ನಿನಗೆ ಹೇಳ್ಕೊಟ್ಟಿದ್ದೀನಲ್ವಾ ಅಂತ ಅಂದಾಗ, ನನಗೆ ಹೇಳ್ಕೊಟ್ಟಿದ್ದೀರಾ ಬಟ್ ಆದರೂ ಸಹ ನೀವು ಇವತ್ತೊಂದಿನ ಬಾಚಿ ಅಮ್ಮ ಅಂತ ಅಂದಾಗ, ಇಲ್ಲ ಇಲ್ಲ ರೂಲ್ಸ್ ಅಂದರೆ ರೂಲ್ಸು ಬ್ರೇಕ್ ಮಾಡೋಂಗೆ ಇಲ್ಲ, ನಿನಗೆ ನಾನು ಇರಲಿ ಇಲ್ದಲೇ ಇರಲಿ ಯಾವ ರೀತಿ ರೆಡಿ ಆಗಬೇಕಂತ ಹೇಳ್ಕೊಟ್ಟಿದ್ದೀನಲ್ವ ಅದೇ ರೀತಿ ನೀನು ರೆಡಿ ಆಗಬೇಕು, ಗೆಟಪ್ ಅಂತ ಹೇಳ್ತಾ ಇರಬೇಕಾದ್ರೆ ಅಷ್ಟೊತ್ತಿಗೆ ಸರೋಜಮ್ಮ ಬರ್ತಾರೆ. ಪುಟ್ಟ ಅಮ್ಮ ಬ್ಯುಸಿ ಇದ್ದಾರೆ ಅಂತ ಅನಿಸುತ್ತೆ, ನಾನು ತಲೆ ಬಾಚ್ಕೊಟ್ಲಾ ಅಂತ ಅನ್ಬೇಕಾದ್ರೆ ಈ ಕಡೆ DC Malini ತುಂಬ ಕೋಪ ಮಾಡಿಕೊಂಡು, ಸರೋಜಮ್ಮ ಏನು ಮಾತಾಡ್ತಿದ್ದೀರಾ, ನಾನೇನಾದರೂ ಬ್ಯುಸಿ ಇದ್ದೀನಿ ಅಂತ ನಿಮಗೆ ಹೇಳಿದ್ನಾ, ನನ್ನ ಮಗಳಿಗೆ ಡಿಸಿಪ್ಲಿನ್ ಕಲಿಸ್ಬೇಕಾದ್ರೆ ನೀವು ಅಡ್ಡ ಬರಬಾರ್ದು ಅಂತ ಕೋಪದಿಂದ ಹೇಳ್ತಾ ಇರ್ತಾಳೆ. ಆಗ ಕನಸು ಹೇಳ್ತಾ ಇರ್ತಾಳೆ, ಸಾರಿ ಮಮ್ಮಿ, ಸರೋಜಮ್ಮನಿಗೆ ಏನು ಹೇಳ್ಬೇಡಿ, ಅವ್ರದ್ದೇನು ತಪ್ಪಿಲ್ಲ ಅಂತ ಅಂದಾಗ, ಗುಡ್ ಗರ್ಲ್ ಆಲ್ರೆಡಿ ಲೇಟ್ ಆಗಿದೆ, ಬೇಗ ಹೋಗಿ ರೆಡಿಯಾಗು ಅಂತ ಅಂದಾಗ ಕನಸು ಪುಟ್ಟ ರೆಡಿ ಆಗೋಕ್ಕೆ ಅಂತ ಹೋಗ್ತಾ ಇರ್ತಾಳೆ. ಹಾಗೆ ಮತ್ತೆ ಸರೋಜಮ್ಮನ ಹತ್ರ ಸಾರಿ ಕೇಳ್ತಿರ್ತಾಳೆ, ನಾನು ಈ ರೀತಿ ಹೇಳಿದ್ನಂತ ನೀವು ಬೇಜಾರು ಮಾಡ್ಕೋಬೇಡಿ, ಯಾಕೆ ಅಂತ ಅಂದರೆ ಅವಳು ಕೇಳಿದ್ಲು ಅಂತ ನಾವೇನಾದರೂ ಇವತ್ತು ತಲೆ ಬಾಚ್ಕೊಟ್ರೆ ಮತ್ತೆ ನಾಳೆನೂ ಸಹ ಕೇಳ್ತಾಳೆ, ದಯವಿಟ್ಟು ಡಿಸಿಪ್ಲಿನ್ ಅವಳಿಗೆ ಕಳ್ಸಿದ್ದೀನಿ ಆ ರೀತಿ ಇರೋಕ್ಕೆ ಬಿಡಿ, ನಾವೇನಾದರೂ ಅವಳು ಹೇಳ್ದಂಗೆ ಮಾಡಿದರೆ ನಾಳೆ ಮುಂಚೆ ಓದಿದ್ನೆಲ್ಲ ಮರ್ತೋಗ್ತಾಳೆ, ನಾನು ಇಷ್ಟು ವರ್ಷ ಕಷ್ಟಪಟ್ಟಿದ್ದೆಲ್ಲ ವ್ಯರ್ಥ ಆಗುತ್ತೆ ಸರೋಜಮ್ಮ, ಊರು ಚೇಂಜ್ ಆಗಿರ್ಬೋದು ಆದರೆ ನಾವು ಕಲ್ತಿರೋ ರೀತಿ ಚೇಂಜ್ ಆಗಬಾರ್ದಲ್ವಾ ಅಂತ ಅಂದಾಗ, ಏನೋ ಮಗು ಇವತ್ತೊಂದಿನ ಆಸೆ ಪಡ್ತು ಅದಕ್ಕೋಸ್ಕರ ಕೇಳಿದೆ ಅಮ್ಮರೇ ಅಂತ ಅಂದಾಗ, ಪರವಾಗಿಲ್ಲ ನೆಕ್ಸ್ಟ್ ಟೈಮ್ ಆ ರೀತಿ ಮಾಡಬೇಡಿ, ಹೋಗ್ಲಿ ತಿಂಡಿ ಏನು ಮಾಡಿದ್ದೀರಾ ಅಂತ ಅಂದಾಗ, ದೋಸೆ ಚಟ್ನಿ ಆಲೂಗೆಡ್ಡೆ ಪಲ್ಯ ಮಾಡಿದ್ದೀನಿ, ಪಲಾವ್ ಮಾಡಿದ್ದೀನಿ ಅಂತ ಅಂದಾಗ, ಜೊತೆಗೆ ಕೇಸರಿ ಬಾತನ್ನು ಮಾಡಿ ಅಂತ ಅಂದಾಗ, ಸರಿ ಅಮ್ಮರೇ ಇವಾಗಲೇ ಮಾಡ್ತೀನಿ ಅಂತ ಸರೋಜಮ್ಮ ಹೋಗ್ತಾ ಇರ್ತಾರೆ. ಹಾಗೆ ಮತ್ತೆ DC ಮಾಲಿನಿ ಹೇಳ್ತಾ ಇರ್ತಾಳೆ, ಹರಿ ನಿನ್ನೆ ಫೋನ್ ಟೆಸ್ಟಲ್ಲೂ ನೀನು ಪಾಸಾಗಿಬಿಟ್ಟೆ, ಆದರೆ ಇವಾಗ ನಿನಗೆ ಕೇಸರಿ ಬಾತ್ ಅಂದರೆ ತುಂಬ ಇಷ್ಟ ಅಲ್ವಾ, ಅದನ್ನು ಕಳಿಸ್ಕೊಡ್ತೀನಿ, ಅದೇ ಕಂಡುಹಿಡಿತೀಯ ನಾನು ನೋಡ್ತೀನಿ, ನಾನು ಕೊಡೋ ಟೆಸ್ಟಲ್ಲಿ ನೀನು ಯಾವ ರೀತಿ ಪಾಸ್ ಆಗ್ತೀಯ ಅಂತ ಮಾತಾಡ್ತಾ ಇರ್ತಾಳೆ. ಹಾಗೆ ಇತ್ತೀಚೆಗೆ ಆ ಕಡೆ ಗಾಳಿ ಬೇರೆ ನಿನಗೆ ಸೋಕಿದೆಯಲ್ವಾ, ಆ ಗಾಳಿ ಎಷ್ಟು ದಿನ ಆಟ ಆಡ್ಸುತ್ತೆ ನನ್ನನ್ನು ನಾನು ನೋಡೇ ಬಿಡ್ತೀನಿ ಅಂತ ಒಬ್ಬೊಬ್ಬಳೇ ಮಾತಾಡ್ತಾ ಇರ್ತಾಳೆ. ಹಾಗೆ ಒಂದು ಕಡೆ ಮನೆಯವರೆಲ್ಲರೂ ಸಹ ತಿಂಡಿ ತಿಂತಿರ್ಬೇಕಾದ್ರೆ ಹರಿನೂ ಬರ್ತಾನೆ. ಪಂಕಜ್ ಅವರೇ ಏನು ತಿಂಡಿ ಮಾಡಿದ್ದೀರಾ, ಘಮ ಘಮ ಅಂತ ಅಂತಿದೆ, ದಯವಿಟ್ಟು ಬೇಗ ಬಡಿಸಿ, ಇಲ್ಲ ಅಂತಂದರೆ ಇರೋ ಬರೋದನ್ನೆಲ್ಲ ನಾನೇ ತಿನ್ಕೊಂಡು ಪಾತ್ರೆ ಖಾಲಿ ಮಾಡ್ತೀನಿ ಅಂತ ಅಂದಾಗ ಕೋಳಿ ಚುರುಮುರಿ ಹೇಳ್ತಾ ಇರ್ತಾರೆ, ಅಣ್ಣ ಅಣ್ಣ ಆ ರೀತಿ ಕೆಲಸ ಮಾಡಬೇಡಿ, ನೀವೇನಾದರೂ ಇರೋದನ್ನೆಲ್ಲ ತಿಂದು ಖಾಲಿ ಮಾಡಿದರೆ ಗೊಂಡ ಬಂದು ನಮ್ಮನ್ನು ತಿನ್ಕೋತಾನೆ ಅಂತ ಅಂದಾಗ ಎಲ್ಲರೂ ನಗಾಡ್ತಾ ಇರ್ತಾರೆ. ಹಾಗೆ ಶಂಕರ ನಗಾಡ್ತಿರ್ಬೇಕಾದ್ರೆ, ಏನು ಬ್ರದರ್ ನಿಮ್ಮ ಮುಖದಲ್ಲಿ ತುಂಬ ಖುಷಿ ಎದ್ದು ಕಾಣ್ತಾ ಇದೆ ಅಂತ ಅನ್ಬೇಕಾದ್ರೆ, ಹೌದು ಬ್ರದರ್ ನಮ್ಮಮ್ಮ ಬೇರೆ ಬಂದಿದ್ದಾರಲ್ಲ ತುಂಬ ಖುಷಿ ಆಗ್ತಿದೆ, ಜೊತೆಗೆ ಎಲ್ಲರೂ ಸಹ ತುಂಬ ಖುಷಿಯಾಗಿದ್ದಾರೆ, ಸ್ವರ್ಗಕ್ಕೆ ಎರಡೇ ಗೇಣು ಅಂತ ಅನ್ಬೇಕಾದ್ರೆ, ಹೌದು ಮನೆಯವರೆಲ್ಲ ಖುಷಿಯಾಗಿದ್ದರೆ ಸ್ವರ್ಗದ ಥರನೇ ಇರುತ್ತೆ ಅಂತ ಈ ಕಡೆ ಹರಿನೂ ಸಹ ಹೇಳ್ತಾ ಇರ್ತಾನೆ. ಹಾಗೆ ಇನ್ನೊಂದು ಕಡೆ ಮತ್ತೆ ಹರಿ, ಬ್ರದರ್ ನಿಮ್ಮ ಹತ್ರ ಏನೋ ಕೇಳಬೇಕು ಅಂತ ಅಂದಾಗ, ಅದೇನು ಕೇಳಿ ಅಂತ ಅಂದಾಗ, ನಿಮ್ಮ ತಾಯಿಯವ್ರಿಗೆ ಏನಾದರೂ ದಿವ್ಯಶಕ್ತಿ ಇದೆಯಾ ಬ್ರದರ್, ನಾನು ಏನೂ ಹೇಳೇ ಇಲ್ಲ, ನನ್ನ ಜಾತಕ ಎಲ್ಲ ಹೇಳಿದ್ರು ಅಂತ ಅಂದಾಗ, ನನಗಂತೂ ಗೊತ್ತಿಲ್ಲ ಬ್ರದರ್, ಹಿಮಾಲಯಕ್ಕೆ ಬೇರೆ ಹೋಗಿದ್ರಲ್ವಾ, ಏನೋ ಸ್ವಲ್ಪ ಇವಾಗ ದಿವ್ಯಶಕ್ತಿ ಇದೆ ಅಂತ ನನಗೂ ಅನಿಸುತ್ತೆ ಅಂತ ಶಂಕರ ಹೇಳ್ತಾ ಇರಬೇಕಾದ್ರೆ ಭುವಿ ಹೇಳ್ತಾ ಇರ್ತಾಳೆ, ಅಪ್ಪ ಅಮ್ಮ ನಿಮ್ಮ ಹತ್ರ ನಾನು ಏನೋ ಒಂದು ವಿಷಯ ಕೇಳಬೇಕು ಅಂತ ಅಂದಾಗ, ಈ ಕಡೆ ಸುನಂದ ಹೇಳ್ತಾ ಇರ್ತಾಳೆ, ಓದೋ ವಿಷಯ ಅಲ್ಲ ತಾನೇ ಅಂತ ಅಂದಾಗ, ಅಯ್ಯೋ ನನ್ನ ಬಗ್ಗೆ ನಾನು ಕೇಳ್ತಾ ಇದ್ದೀನಿ ಸುಮ್ಮನೆ ಆಂಟಿ ಅಂತ ಅಂದಾಗ, ಅದೇನು ಹೇಳು ಕಂದ ಅಂತ ಅಂದಾಗ, ಏನು ಗೊತ್ತಾ ಅಮ್ಮ, ನಾನು ಅಪ್ಪನ ಜೊತೆ ಮಲಗಿರ್ತೀನಿ, ಬೆಳಗ್ಗೆ ಎದ್ದು ನೋಡೋ ಅಷ್ಟೊತ್ತಿಗೆ ಗುಂಡನ ರೂಮಲ್ಲಿ ಇರ್ತೀನಲ್ಲ ಯಾಕೆ ಅಂತ ಅಂದಾಗ ಎಲ್ಲರೂ ಸಿಕ್ಕಾಪಟ್ಟೆ ಒಳೊಳಗೆ ನಗಾಡ್ತಾ ಇರ್ತಾರೆ. ಹಾಗೆ ಇವರಿಬ್ರಿಗೂ ನತ್ತೆತ್ತಿದ ತಕ್ಷಣ ಪಂಕ ತೊಂಡೋಗಿ ಅಣ್ಣ ನೀರು ಕುಡೀರಿ ಅಂತ ಕೊಟ್ಟಾಗ, ಇನ್ನೊಂದು ಕಡೆ ಅದಕ್ಕೆ ಒಂದು ನೀರು ಕುಡೀರಿ ಅಂತ ಈ ಕಡೆ ಚುರುಮುರಿನೂ ಸಹ ಕೊಡ್ತಾ ಇದ್ದರೆ ಇಬ್ಬರು ಸಹ ಗುರಾಯಿಸ್ತಾ ಇರ್ತಾರೆ. ಹಾಗೆ ಎಲ್ಲರೂ ಏನು ಮಾತಾಡದೆ ಒಳೊಳಗೆ ನಗಾಡ್ತಿರ್ಬೇಕಾದ್ರೆ, ಅಲ್ಲ ನನಗೇನಾದರೂ ನಿದ್ದೆಯಲ್ಲಿ ನಡೆಯೋ ಕಾಯಿಲೆ ಏನಾದರೂ ಇದೆಯಾ, ನಾನು ಯಾಕೆ ಹಿಂಗೆ ಹೋಗಿ ಗುಂಡನ ರೂಮಲ್ಲಿ ಮಲಗಿರ್ತೀನಿ ಅಂತ ಅಂದಾಗ ಗೌರಿ ಮತ್ತು ಶಂಕರ ಇಬ್ಬರು ಸಹ ಆ ರೀತಿ ಎಲ್ಲ ಮಾತಾಡಬಾರ್ದು ಕಣವ ಅಂತ ಹೇಳ್ತಾ ಇರ್ತಾರೆ. ಮತ್ತೆ ಮಾತಾಡಬಾರ್ದು ಅಂತಂದರೆ ಇನ್ಯಾವ ರೀತಿ ಮಾತಾಡಬೇಕು, ಅಲ್ಲ ನಾನು ಫ್ಯಾಮಿಲಿ ಜೊತೆ ನನ್ನ ಪ್ರಾಬ್ಲಮ್ ಹೇಳ್ಕೊಬಾರ್ದ್ವಾ, ನನಗೆ ಭಯ ಆಗಲ್ವಾ, ಸಂಜೆ ನೋಡಿದರೆ ನಿಮ್ಮ ಜೊತೆ ಮಲಗಿರ್ತೀನಿ, ಬೆಳಗ್ಗೆ ನೋಡಿದರೆ ಗುಂಡನ ರೂಮಲ್ಲಿ ಇರ್ತೀನಿ ಅಂತಂದರೆ ಭಯ ಆಗಲ್ವಾ ಅಪ್ಪ ಅಂತಂದಾಗ ಇಬ್ಬರು ಏನು ಮಾತಾಡದೆ ಒಬ್ಬೊಬ್ಬರು ಮುಖ ನೋಡ್ಕೋತಿರ್ಬೇಕಾದ್ರೆ ಮಿಕ್ತವರೆಲ್ಲರೂ ಸಹ ಒಳೊಳಗೆ ನಗಾಡ್ತಾ ಇರ್ತಾರೆ. ಆಗ ಭುವಿ ಹೇಳಮ್ಮ ಇಲ್ಲ ಅದಕ್ಕೆ ಅರ್ಥ ಆಗ್ತಿಲ್ಲ ಅಂತ ಕೇಳ್ತಾ ಇರಬೇಕಾದ್ರೆ ಪಾರ್ವತಿನೂ ಸಹ ಹೇಳು ಗೌರಿ ಅಂತ ಅಂದಾಗ ಏನು ಮಾತಾಡದೆ ಹಾಗೆ ಗೌರಿ ನಾಚ್ಕೊಂಡು ಕೂತಿದ್ರೆ ಶಂಕರನ ನೀನೇ ಹೇಳು ಶಂಕರ, ನಿನ್ನ ಮಗಳು ಕೇಳ್ತಾ ಇದ್ದಾಳೆ ಅಂತ ಸುನಂದ ಮತ್ತೆ ಪಾರ್ವತಿ ಕಾಲೆಳಿತಾ ಇರ್ತಾರೆ. ಶಂಕರನ ಏನು ಮಾತಾಡಬೇಕು ಅಂತ ಗೊತ್ತಿಲ್ದಲೆ ಹಾಗೆ ಫೋನ್ ರಿಂಗ್ ಆಗೋ ರೀತಿ ರಿಂಗ್ ಆಗ್ತಿದೆ ಅಂತ ಮಾತಾಡ್ಕೊಂಡು ಬಂದೆ ಬಂದೆ ಎಲ್ಲನೂ ರೆಡಿ ಮಾಡ್ಕೊಂಡಿದ್ದೀರಾ, ವ್ಯಾನು ಎಲ್ಲ ರೆಡಿ ಇದೆಯಾ, ನಾನು ಬರ್ತೀನಿ ಅಂತ ಹೋಗ್ತಿರ್ಬೇಕಾದ್ರೆ ಎಲ್ಲಿಗ್ರಿ ಹೋಗ್ತಾ ಇದ್ದೀರಾ ಜೋಗಿಯವರೇ ಅಂತ ಈ ಕಡೆ ಗೌರಿ ಕೇಳ್ತಿದ್ರೆ, ಅದೇ ಎಲೆಕ್ಷನಿಗೆ ಏನೇನೋ ಬೇಕಿತ್ತಲ್ಲ ಅದನ್ನೆಲ್ಲ ಹುಡುಗರಿಗೆ ಥರ ಕೇಳಿದ್ದೆ, ಅವರೆಲ್ಲ ತಂದಿದ್ದಾರೆ, ಬರ್ತೀನಿ ಬಾಯ್ ಬಾಯ್ ಅಂತ ಹೊರಟೋದಾಗ ಎಲ್ಲರೂ ನಗಾಡ್ತಾ ಇದ್ದಾರೆ.
ಬಲೆ ನನ್ನ ಮಗ ಅಂತ ಪಾರ್ವತಿ ಬೈತಾ ಇರ್ತಾಳೆ. ಹಾಗೆ ಕೋಳಿ ಚುರುಮರಿ ಸಹ ಅವ್ರ ಹಿಂದೆ ಹೋಗ್ತಾ ಇರಬೇಕಾದ್ರೆ ಅಷ್ಟೊತ್ತಿಗೆ ಹರಿ ತಿಂಡಿ ಎಲ್ಲ ತಿಂದಾದ್ಮೇಲೆ ನಂದು ಎಲ್ಲ ಆಯಿತು, ನಾನು ಡ್ಯೂಟಿಗೆ ಹೋಗ್ತೀನಿ, ಬಾಯ್ ಎವ್ರಿಬಡಿ ಅಂತ ಹೇಳಿ ಹೋಗ್ತಾ ಇರ್ತಾನೆ. ಹಾಗೆ ನನ್ನ ಕಡೆ DC Malini ಯಾರಿಗೆ ಅಂತ ಲೆಟ್ರ್ ಬರ್ತಿರ್ಬೇಕಾದ್ರೆ ಸರೋಜಮ್ಮ ಕೇಸರಿ ಭಾತ್ ಮಾಡ್ಕೊಂಡು ತೊಗೊಬರ್ತಾರೆ. ಅಮ್ಮರೇ ತೊಗೊಳ್ಳಿ ಅಂತ ಅಂದಾಗ, ಓ ಕೇಸರಿ ಭಾತ್ನ ತಟ್ಟೆಲಿ ತಂದ್ರ ಅಂದಾಗ, ಹ್ಞೂ ಅಮ್ಮರೇ ಅಂತ ಅಂದಾಗ, ಬೇಡ ಬಾಕ್ಸಿಗೆ ಹಾಕೋ ಬನ್ನಿ ಅಂತ ಹೇಳ್ತಾ ಇರ್ತಾಳೆ. ಅಲ್ಲ ಮೇಡಮ್ ಯಾಕೆ ಬಾಕ್ಸಿಗೆ ಹಾಕೋ ಬನ್ನಿ ಅಂತ ಹೇಳ್ತಿದ್ದಾರಲ್ಲ, ಯಾರಿಗೆ ಕೊಡಬೇಕು ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ಏನು ಯೋಚನೆ ಮಾಡ್ತಿದ್ದಾರೆ ಅಂದಾಗ, ಏನಿಲ್ಲ ಬಿಡಿ ಅಮ್ಮ, ತೊಗೊಂಡೋಗಿ ಬಾಕ್ಸಿಗೆ ಹಾಕೋ ಬರ್ತೀನಿ ಅಂತ ಹೋಗ್ತಾ ಇರಬೇಕಾದ್ರೆ ಇವಳು ಲೆಟರ್ ಬರೀತಾ ಇರ್ತಾಳೆ. ಡಿಯರ್ ಹರಿ, ನಿನ್ನೆ ನಿಮಗೆ ತುಂಬ ಡಿಸ್ಟರ್ಬ್ ಮಾಡಿದೆ, ಯಾಕೆ ಅಂತಂದರೆ ನೀವು ಸಹ ನನಗೆ ಯಾವಾಗವಾಗ ಡಿಸ್ಟರ್ಬ್ ಮಾಡ್ತಾ ಇರ್ತೀರಲ್ಲ, ಅದಕ್ಕೋಸ್ಕರ ನಾನು ಮಾಡಿದೆ. ನಿಮಗೋಸ್ಕರ ಕೇಸರಿ ಭಾತ್ನ ಕಳಿಸಿದ್ದೀನಿ, ಅದನ್ನು ತಿಂದು ಸ್ವೀಟಾಗಿ ಮಾತಾಡಿ. ಇನ್ಮೇಲೆ 24 ಅವರ್ಸು ನಾನು ಯಾವಾಗಲೂ ಡಿಸ್ಟರ್ಬೇ ಮಾಡ್ತಾ ಇರ್ತೀನಿ, ಡಿಸ್ಟರ್ಬ್ ಡೇ ಅಂತ ಆ ಥರ ಲೆಟರ್ನೆಲ್ಲ ಬರಿತಾ ಇರ್ತಾಳೆ. ಹಾಗೆ ಬೇರೆ ಹುಡುಗಿ ಥರ ಲೆಟರ್ನೆಲ್ಲ ಬರೆದು ರೆಡಿ ಮಾಡಿಟ್ಟಿರ್ಬೇಕಾದ್ರೆ ಈ ಕಡೆ ಸರೋಜಮ್ಮ ಕೇಸರಿ ಭಾತ್ ತರ್ತಾರೆ, ಸ್ವಲ್ಪ ಉಪ್ಪು ತಗೊಬನ್ನಿ ಅಂತ ಅಂದಾಗ, ಯಾಕಮ್ಮ ಅಂತ ಅಂದಾಗ ಕಣ್ಣ ಬಿಟ್ಟು ಗುರಾಯಿಸ್ತಾ ಇರ್ತಾಳೆ. ಹಾಗೆ ಉಪ್ಪು ತಂದು ಪಕ್ಕದಲ್ಲಿ ಇಟ್ಬಿಡ್ತಾರೆ. ಇನ್ನೊಂದು ಕಡೆ ಈ ಕಡೆ ಹರಿಶ್ಚಂದ್ರನ ಕರ್ಕೊಂಡು ಶಂಕರ ಗಾಡೀಲಿ ಬರ್ತಿರ್ಬೇಕಾದ್ರೆ, ನೋಡಿ ಈ ರೀತಿ ಎಲ್ಲ ಕರ್ಕೊಬರ್ಬೇಡಿ, ನಾನು ಯೂನಿಫಾರ್ಮಲ್ಲಿ ಇದ್ದೀನಿ, ಸಿವಿಲ್ ಡ್ರೆಸ್ಸಲ್ಲಿ ಇಲ್ಲ, ನೋಡಿದವರು ಇವನಿಗೇನಾಯ್ತು ಅಂತ ಬೈತಾರೆ ಆಯಿತಾ. ಭೈರದೇವಿ ಅವರಿಗೆ ಏನೋ ಸಪೋರ್ಟ್ ಮಾಡ್ತೀನಿ ಅಂತ ಉಮರ್ಸ್ನ ಇದು ಮಾಡ್ತಾರೆ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಅಂತ ಅನ್ಬೇಕಾದ್ರೆ, ನೀವು ಬರೀ SP ಆಗಿದ್ರೆ ನಾನು ನಿಮ್ಮನ್ನೇನು ಇಲ್ಲಿ ಕರ್ಕೊಬರ್ತಿರ್ಲಿಲ್ಲ, ನೀವು ನಮ್ಮ ಮನೆಯ ಮಗ ಇದ್ದಂಗೆ ನಿಮ್ಮನ್ನ ಹಿಂಗೆಲ್ಲ ಕರ್ಕೊಬರೋಕ್ಕಾಗಲ್ಲ ಅಂತ ಅಂದಾಗ ಹರಿಶ್ಚಂದ್ರನ ಕಣ್ಣಲ್ಲಿ ನೀರು ಬರ್ತಾ ಇರುತ್ತೆ. ಸಾರ್ಥಕ ಆಯಿತು ನನ್ನ ಜನ್ಮ, ನೀವು ನನ್ನನ್ನು ಮನೆಯವ್ರ ಮಗ ಅಂತ ಅಂದ್ಕೊಂಡ್ರಲ್ಲ ಬ್ರದರ್ ಅಂದಾಗ, ಯಾವತ್ತು ನೀವು ನನ್ನನ್ನು ಬ್ರದರ್ ಅಂತ ಅಂದ್ಕೊಂಡ್ರೆ ಆವಾಗಲೇ ನನ್ನ ಮನಸ್ಸಲ್ಲೇ ನಿಮಗೆ ಜಾಗ ಕೊಟ್ಬಿಟ್ಟಿದ್ದೀನಿ ಬ್ರದರ್, ಇದನ್ನೆಲ್ಲ ಏನಕ್ಕೆ ಹೊಗಳುತ್ತೀರಾ ಅಂತ ಶಂಕರ ಹೇಳ್ತಾ ಇರ್ತಾನೆ. ಹಾಗೆ ಸರಿ ಅಂದ್ಬಿಟ್ಟು ಎಲ್ಲರಿಗೂ ಬಾಯ್ ಮಾಡಿ ಹರಿಶ್ಚಂದ್ರ ಹೊರಟೋಗ್ತಾ ಇರಬೇಕಾದ್ರೆ ಅಷ್ಟೊತ್ತಿಗೆ ಕೊರಿಯರ್ ಆಫೀಸಿಂದ ಬಾಯ್ಸ್ ಬಂದ್ಬಿಟ್ಟು, ಸರ್ ನಿಮಗೆ SP ಸಾಹೇಬ್ರೆ ನಿಮಗೊಂದು ಪಾರ್ಸಲ್ ಇದೆ ಅಂತ ಅಂದಾಗ, ಇದೇನ್ರಿ ನನಗೆ ಪಾರ್ಸಲ್ ಇದೆಯಾ, ಫ್ರಮ್ ಅಡ್ರೆಸ್ಸೇ ಇಲ್ಲ, ನಾನು ಯಾವ ರೀತಿ ಅಕ್ಸೆಪ್ಟ್ ಮಾಡ್ಕೋಬೇಕು ಅಂತ ಹರಿ ಕೇಳ್ತಾ ಇರ್ತಾನೆ. ನಮ್ಮ ಕಂಪನಿ ಇರೋದೇ ಸರ್ಪ್ರೈಸ್ ಗಿಫ್ಟ್ ಕೊಡೋಕ್ಕೆ, ನಾವು ಆ ರೀತಿ ಅಡ್ರೆಸ್ ಎಲ್ಲ ಕೊಡೋಕ್ಕಾಗಲ್ಲ, ಸಾರಿ ಸರ್ thank you ಅಂತ ಹೇಳಿ ಅಲ್ಲಿಂದ ಬಾಯ್ಸ್ ಹೋಗ್ತಾ ಇರ್ತಾರೆ. ಹಾಗೆ ಇದೇನು ಬ್ರದರ್ ಲೆಟ್ರ್ ಬೇರೆ ಕೊಟ್ಟಿದ್ದಾರೆ ಅಂತ ಅಂದಾಗ, ಹೊಸ ಟ್ರ್ಯಾಕ್ ಏನಾದರೂ ಉಡ್ಕೊಂಡ್ರ ಅಂತ ಅಂದಾಗ, ಸುಮ್ಮನೆ ಬ್ರದರ್, ಇರೋ ಒಂದು ಟ್ರ್ಯಾಕ್ನ ನನ್ನ ಕೈಲಿ ಮೇಂಟೈನ್ ಮಾಡೋಕ್ಕಾಗ್ತಿಲ್ಲ ಅಂತ ಹರಿ ಹೇಳಿ ಲೆಟರ್ನ ನೋಡ್ತಾ ಇರ್ತಾನೆ. ಅಷ್ಟೊತ್ತಿಗೆ ಅಣ್ಣ ಏನೋ ಕಳಿಸಿದ್ದಾರೆ ಅಂತ ಅಂದ್ಬಿಟ್ಟು ಕೋಳಿ ಚುರುಮುರಿ ಓಪನ್ ಮಾಡಿದರೆ ಅದು ಕೇಸರಿ ಭಾತ್ ಇರುತ್ತೆ. ಅಣ್ಣ ನಂಗೊಂಚೂರು ನಂಗೊಂಚೂರು ಅಂತ ಅಂದ್ಬಿಟ್ಟು ಇಬ್ಬರು ತಿನ್ನಬೇಕಾದ್ರೆ ಹುಷಾರಾಗಿ ತಿನ್ನಿ, ಏನಾದರೂ ಡಿಪಾರ್ಟ್ಮೆಂಟಲ್ಲಿ ಇರೋದು ಬೇರೆ ಮಿಕ್ಸಿಸ್ ಮಾಡಿದಾರು ಅಂತ ಅಂದಾಗ, ಏನಾಗಲ್ಲ ಸುಮ್ಮನೆ ರೀ ಅಂತ ಇಬ್ಬರು ಕೇಸರಿ ಭಾತ್ ತಿಂದ ತಕ್ಷಣ ಬಾಯೆಲ್ಲ ಸಾಲ್ಟ್ ಆಗ್ತಾ ಇರುತ್ತೆ. ಯಾಕ್ರಲ್ಲ ಗೆಸ್ಗೆ ತಿಂದಂಗೆ ಆಡ್ತಿದ್ದೀರಾ ಅಂತ ಅಂದಾಗ, ಇದೇನು ಕೇಸರಿ ಭಾತ್ ಅಣ್ಣ, ಯಾರು ಉಪ್ಪು ಹಾಕ್ತಾರ ಕೇಸರಿ ಭಾತಿಗೆ, ಇದೊಂಥರ ಸಾಲ್ಟ್ ಮತ್ತು ಈ ಕಡೆ ಸ್ವೀಟ್ ಥರ ಲವ್ ಸ್ಟೋರಿ ಇದೆ ಇವ್ರದ್ದು ಅಂತ ಅಂದಾಗ, ಏನು ಮಾತಾಡದೆ ಏನು ಗೊತ್ತಾಗದೆ ಹಾಗೆ ಹರಿಶ್ಚಂದ್ರ ನಿಂತ್ಕೊಂಡಾಗ, ಏ ಸುಮ್ಮನಿರ್ಲ, ಯಾರಾದರೂ ಕೇಸರಿ ಭಾತಿಗೆ ಉಪ್ಪು ಹಾಕ್ತಾರ ಅಂತ ಈ ಕಡೆ ಶಂಕರ ಬೈತಾ ಇರ್ತಾನೆ. ಹಾಗೆ ಒಂದು ಕಡೆ ಭೈರದೇವಿ ಪಾರ್ವತಿ ಗೌರಿ ಎಲ್ಲರೂ ಕುತ್ಕೊಂಡು ಮಾತಾಡ್ತಿರ್ಬೇಕಾದ್ರೆ ಪಾರ್ವತಿ ಪಂಕು ಕಾಲ್ನ ಎಳಿತಾ ಇರ್ತಾಳೆ. ನೋಡು ಪಂಕು, ನಿನ್ನೊಂದು ಮದುವೆ ಆದ್ರೆ ಅಷ್ಟೇ ಸಾಕು ಅಲ್ವಾ ಅಕ್ಕ, ನೀನು ಯಾರು ಮದುವೆ ಆಗ್ತೀಯಾ, ಕೋಳಿ ಮದುವೆ ಆಗ್ತೀಯಾ, ಚುರುಮುರಿ ಮದುವೆ ಆಗ್ತೀಯ ಅಂತ ಅಂದಾಗ ಪಂಕು ನುಲಿತಾ ಇರ್ತಾಳೆ. ಅಷ್ಟೊತ್ತಿಗೆ ಈ ಕಡೆ ಸುನಂದ, ಅಪ್ಪ ಅಪ್ಪ ನನಗಂತೂ ಸಾಕಾಯಿತು, ಇವರಿಬ್ಬರನ್ನ ರೆಡಿ ಮಾಡಿ ಕಳಿಸೋ ಅಷ್ಟೊತ್ತಿಗೆ ಸ್ಕೂಲಿಗೆ ಸಾಕಾಗೋಯ್ತು ಅಂತ ಹೇಳ್ತಿರ್ಬೇಕಾದ್ರೆ ಪಾರ್ವತಿ ಹೇಳ್ತಾ ಇರ್ತಾಳೆ, ಎಷ್ಟು ಖುಷಿ ಆಗ್ತಿದೆ ಅಲ್ವಾ ಗೌರಿ, ಎಲ್ಲರೂ ಒಟ್ಟಿಗಿರೋದನ್ನು ನೋಡಿ ಅಂತ ಅನ್ಬೇಕಾದ್ರೆ, ಹೌದು ಅತ್ತೆ, ಡೈಲಿ ಈ ರೀತಿ ಒಗ್ಗಟ್ಟಿನಿಂದ ನಾವೆಲ್ಲ ಇದ್ದರೆ ಡೈಲಿ ಹಬ್ಬನೇ ನಮ್ಮ ಮನೇಲಿ ಅಂತ ಗೌರಿ ಖುಷಿಯಿಂದ ಹೇಳ್ತಾ ಇರ್ತಾಳೆ. ಹಾಗೆ ಸುನಂದನು ಸಹ, ನೀನು ಹೇಳ್ತಾ ಇರೋದು ಕರೆಕ್ಟ್ ಇದೆ ಅಥವಾ ಏನು ಗೌರವ, ನೀನು ಬಂದಾಗಿಂದ ನಮ್ಮ ಮನೇಲಿ ತುಂಬ ಖುಷಿಯಾಗಿದ್ದೀವಿ ಎಲ್ಲರೂ ಅಂತ ಅಂದಾಗ, ಬರಗಾಲ ಮುಗಿದು ಸೋನೆಗಾಲ ಬರೋ ರೀತಿ ಇದೆ ಅಕ್ಕ, ನನಗೂ ಅಷ್ಟೇ ಖುಷಿ ಆಗ್ತಿದೆ ಅಂತ ಖುಷಿಯಿಂದ ಹೇಳ್ತಾ ಇರ್ತಾಳೆ. ಹಾಗೆ ಸುನಂದ ಮತ್ತೆ ಹೇಳ್ತಾ ಇರ್ತಾಳೆ, ಈ ಖುಷಿಗೋಸ್ಕರ ಹಬ್ಬದಡುಗೆ ಮಾಡೋಣ ಅತ್ತೆವ ಅಂತ ಅನ್ಬೇಕಾದ್ರೆ ಪಾರ್ವತಿ, ನಾನು ಅದನ್ನೇ ಹೇಳೋಣ ಅಂತ ಅಂದ್ಕೊಂಡಿದ್ದೆ, ಅದೇ ರೀತಿ ಮಾಡು. ಹಾಗೆ ನಮ್ಮ ಭೈರವ ಅಕ್ಕ ಬಂದಾಗ ನನಗೆ ತುಂಬ ಬೇಜಾರಾಗಿತ್ತು, ಆದರೆ ಎಲ್ಲ ಅರ್ಥ ಆದಮೇಲೆ ಈಗ ಮನಸ್ಸು ತಿಳಿಯಾಗಿದೆ. ಈ ಖುಷಿನ ಹಬ್ಬದ ಅಡುಗೆ ಮಾಡಿಕೊಂಡು ನಾವು ಎಂಜಾಯ್ ಮಾಡೋಣ, ಅಕ್ಕಂಗೆ ಏನಿಷ್ಟ ಅದನ್ನೇ ಮಾಡು ಅಂತ ಅನ್ಬೇಕಾದ್ರೆ, ಅತ್ತೆ ನಿಂಗೆ ಏನಿಷ್ಟ ಅಂತ ಕೇಳಬೇಕಾದ್ರೆ, ನನ್ನ ಇಷ್ಟ ಕಷ್ಟ ಎಲ್ಲ ನಾನು ತ್ಯಾಗ ಮಾಡಿದ್ದೀನಿ, ಇನ್ಮೇಲೆ ಏನಿದ್ರು ನೀವು ಏನು ಮಾಡ್ತೀರಾ ಅದೇ ನನಗಿಷ್ಟ, ನಿಮ್ಮ ಜೊತೆ ಖುಷಿಯಾಗಿರಬೇಕು ಕೊನೆವರೆಗೂ ಅಷ್ಟೇ ಅಂತ ಭೈರದೇವಿಯವ್ರು ಹೇಳ್ತಾ ಇರಬೇಕಾದ್ರೆ ಈ ಕಡೆ ಗೌರಿ ಹೇಳ್ತಾ ಇರ್ತಾಳೆ, ಯಾಕತ್ತೆ ಈ ರೀತಿ ಮಾತಾಡ್ತಿದ್ದೀರಾ, ಇಷ್ಟು ದಿನ ಎಲ್ಲರಿಗೂ ಮನಸ್ತಾಪ ಇತ್ತು, ಈಗೆಲ್ಲ ದೂರ ಆಗಿದೆ, ಕುಟುಂಬನೇ ಕಡಲು ಅನ್ನೋ ರೀತಿ ನಾವು ಎಲ್ಲನೂ ಹಪ್ಕೊಂಡಿದ್ದೀವಿ ಅಂದಮೇಲೆ ಈ ಮನೆಗೆ ವಾಪಸ್ ಬಂದು ಎಲ್ಲರಿಗೂ ಖುಷಿನ ಕೊಟ್ಟಿದ್ದೀರಾ, ದ್ವೇಷ ಕೋಪ ಅನ್ನೋದನ್ನು ದೂರ ಮಾಡಿದ್ದೀರಾ ಅಂದಮೇಲೆ ನಾವೆಲ್ಲ ಖುಷಿಯಾಗಿದ್ದೀವಿ ಅಂತ ಅಂದಮೇಲೆ ನೀವು ಖುಷಿಯಾಗಿರಬೇಕು ಅಲ್ವಾ ಅತ್ತೆವ ಅಂತ ಕೇಳ್ತಿರ್ಬೇಕಾದ್ರೆ ಅಷ್ಟೊತ್ತಿಗೆ ಗಂಗಾ ಬಂದೇ ಬಿಡ್ತಾಳೆ. ನೀವು ಮಾತ್ರ ಖುಷಿಯಾಗಿದ್ದರೆ ಸಾಕಾ ಗೌರಿ, ನಾನು ಖುಷಿಯಾಗಿರ್ಬೇಕಲ್ವ ನಿಮ್ಮ ಜೊತೆ ಅಂತ ಅಂದಾಗ ಎಲ್ಲರಿಗೂ ಶಾಕ್ ಆಗ್ತಾ ಇರುತ್ತೆ. ಹಾಗೆ ನನ್ನ ಕಡೆ ಶಂಕರ ಎಲ್ಲ ಊರಿನ ಜನಗಳನ್ನೆಲ್ಲ ಕರೆದು ಮಾತಾಡ್ತಾ ಇರ್ತಾನೆ. ಈ ಸಲ ನಮ್ಮವ್ವ ಎಲೆಕ್ಷನ್ಗೆ ನಿಂತ್ಕೋಬೇಕಂತ ಕಂಟೆಂಟ್ ಮಾಡಿದ್ದಾರೆ, ನೀವೆಲ್ಲ ಸಪೋರ್ಟ್ ಮಾಡಲೇಬೇಕು, ಎಲ್ಲ ಚಿಕ್ಕ ಪುಟ್ಟ ಎಲ್ಲ ಮಹಿಳಾ ಸಂಘಕ್ಕೂ ಸಹ ಹೋಗಿ ಈ ವಿಷಯನ ಮುಟ್ಟೋ ರೀತಿ ಮಾಡಬೇಕು, ನಮ್ಮ ಅವ್ವನ ಬೆನ್ನೆಲುಬಾಗಿ ನಾನು ಹಿಂದೆ ಯಾವಾಗಲೂ ನಿಲ್ತೀನಿ ಅಂತ ಅನ್ಬೇಕಾದ್ರೆ, ಯಾಕೆ ಶಂಕರು ಈ ರೀತಿ ಮಾತಾಡ್ತಿದ್ಯಾ, ಖಂಡಿತ ನಾವೆಲ್ಲ ಓಟ ಹಾಕೋದು ಬೈರದೇವಿ ಅಮ್ಮವ್ರಿಗೆ, ಒಟ್ಟಾರೆ ಶಿವರುದ್ರಪ್ಪನಿಂದ ಮುಕ್ತಿ ಸಿಗಬೇಕು ಅಂತ ಹೋರಾಟ ಅಂತ ಅಂದ್ಕೊಂಡು ನಾವು ಇದನ್ನು ಮಾಡೇ ಮಾಡ್ತೀವಿ ಅಂತ ಜನಗಳು ಮಾತು ಕೊಡ್ತಾ ಇರ್ತಾರೆ. ಹಾಗೆ ಶಂಕರ ಇಷ್ಟೆಲ್ಲ ಹೇಳಿದ್ರಲ್ಲ, ನನಗೆ ತುಂಬ ಖುಷಿ ಆಗ್ತಿದೆ. ಹಾಗೆ ಮೂರು ಜನ ಹುಡುಗರನ್ನ ನೀವು ಶಿವರುದ್ರಪ್ಪ ಮನೆ ಹತ್ರ ಬಿಡಬೇಕು, ಅವ್ರು ಏನು ನಿಗೂಢ ರಹಸ್ಯ ಮಾಡ್ತಾ ಇದ್ದಾರೆ ಅದೆಲ್ಲ ನನಗೆ ಗೊತ್ತಾಗಬೇಕು, ಏನೇ ವ್ಯವಸ್ಥೆ ಇದ್ರೂ ನಮ್ಮ ಹುಡುಗರು ಮಾಡ್ತಾರೆ ಅಂತ ಅಂದಾಗ, ನೀನು ಇಷ್ಟು ಹೇಳಿದ್ಮೇಲೆ ಮುಗೀತು, ನಾವು ಆ ಕೆಲಸನ ಇವಾಗಲೇ ಮಾಡ್ತೀವಿ ಅಂತ ಊರಿನ ಜನಗಳು ಹೇಳಿ ಹೊರಟೋಗ್ತಾ ಇರ್ತಾರೆ. ಹಾಗೆ ಇನ್ನೊಂದು ಕಡೆ ಬೈರಾದೇವಿ ಗಂಗನ ನೋಡಿ ಹೇಳ್ತಾ ಇರ್ತಾರೆ, ನೋಡು ನೀನು ಬರಬಾರ್ದಿತ್ತು ಇಲ್ಲಿಗೆ ಬಂದ್ಬಿಟ್ಟಿದ್ದೀಯಾ, ದಯವಿಟ್ಟು ಇಲ್ಲಿಂದ ಹೋಗು, ಕೆಟ್ಟ ಪರಿಸ್ಥಿತಿ ತೀರಕ್ಕೂ ಮುಂಚೆ ಇಲ್ಲಿಂದ ಹೊರಟೋಗು ಅಂತ ಅಂದಾಗ, ನೀವು ನನ್ನನ್ನು ಸಾಯಿಸಿದ್ರು ಪರವಾಗಿಲ್ಲ, ನನ್ನ ಕ್ಷಮಿಸಿದ್ದೀನಿ ಅಂತ ಹೇಳಿ ಪ್ಲೀಸ್ ನನ್ನ ಕ್ಷಮಿಸಿ, ನನ್ನ ತಪ್ಪು ಅರ್ಥ ಆಗಿದೆ ಅಂತ ಕೈ ಮುಗಿದು ಬಿಡ್ತಾ ಇರ್ತಾಳೆ.